Media Mahiti ಚಾನೆಲ್ನ ಆತ್ಮೀಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ತಕ್ಕಂತಹ ವ್ಯಕ್ತಿ ಏನಿದ್ದಾನೆ, ಇವನು ಹದಿನೇಳು ವರ್ಷದ ಯುವಕ. ಇವನು ಘನಶಾಪುರ ಗ್ರಾಮದ ನಿವಾಸಿಯಾಗಿರ್ತಾನೆ. ಇವನು ಪ್ರತಿ ದಿವಸ ತನ್ನ ಹಸುಗಳನ್ನು ಮೇಯಿಸಲಿಕ್ಕೆ ಅಂತ ಹೇಳಿ ಹೊಲಗಳಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆಯೇ ಈಗ ಕೆಲವು ದಿನಗಳ ಹಿಂದೆ ತನ್ನ ಹಸುಗಳನ್ನು ಮೇಯಿಸಲಿಕ್ಕೆ ಅಂತ ಹೊಲಕ್ಕೆ ಕರ್ಕೊಂಡು ಹೋಗಿರ್ತಾನೆ. ಅಲ್ಲಿ ಅವನು ಸಾಯಂಕಾಲದ ಸಮಯದಲ್ಲಿ ಈ ಒಂದು ಸೂರ್ಯ ಒಂದು ಏನು ಮುಣುಗ್ತಾ ಇರ್ತಾನೆ, ಆ ಹೊತ್ತಿನಲ್ಲಿ ಒಂದು ಫೋಟೋ ತೆಗಿಬೇಕು ಅಂತ ಅವನು ಒಂದು ಕಡೆ ಕೂತ್ಕೊಂಡು ಫೋಟೋ ತೆಗಿತಾ ಇರ್ತಾನೆ. ಆ ಸಂದರ್ಭದಲ್ಲಿ ಹೊಲದಲ್ಲಿ ಕಬ್ಬಿಣದ ರಾಡ್ನೊಂದಿಗೆ ಏನೊಂದು ಹಸುವನ್ನು ಕಟ್ಟಾಕಿ ಇವನು ಕೂತಿರ್ತಾನೆ. ಆ ಒಂದು ಹಸು ಏನಿದೆ ಅಚಾನಕ್ಕಾಗಿ ಉದ್ರಿಕ್ತಗೊಂಡು ಬಿಡುತ್ತೆ. ಹಾಗಾಗಿ ಈ ಒಂದು ಕಬ್ಬಿಣದ ರಾಡನ್ನು ಏನು ನೆಲದಲ್ಲಿ ಒಂದು ಸಿಕ್ಕಿಸಿ ಅದಕ್ಕೆ ಈ ಒಂದು ಹಸುವನ್ನು ಕಟ್ಟಾಕಿರ್ತಾರೆ. ಆ ರಾಡಿನ ಸಮೇತವಾಗಿ ಹಸು ಜೋರಾಗಿ ಆ ರಾಡನ್ನು ಕಿತ್ಕೊಂಡು ಓಡೋಕ್ಕೆ ಪ್ರಾರಂಭ ಮಾಡುತ್ತೆ. ಆಗ ಅದರ ಪರಿಣಾಮವಾಗಿ ಈ ಒಂದು ಕಬ್ಬಿಣದ ರಾಡಿನ ವೇಗ ಎಷ್ಟು ಜೋರಾಗಿತ್ತಂದರೆ ಅದು ಅಲ್ಲೇ ಕೂತ್ಕೊಂಡು ಫೋಟೋ ತೆಗಿತಾ ಇರ್ತಕ್ಕಂತಹ ಈ ಒಂದು ಯುವಕನ ಮುಖವನ್ನು ಸೀಳಿಕೊಂಡು ತಲೆಯ ಹಿಂಭಾಗದಿಂದ ಹೊರಬರುತ್ತೆ. ಸ್ನೇಹಿತರೆ, ನೋಡುಗರಿಗೆ ಈ ಒಂದು ದೃಶ್ಯ ಏನಿದೆ ಅತ್ಯಂತ ಭಯಾನಕತೆಯನ್ನು ಉಂಟು ಮಾಡುವಂತಿತ್ತು. ಇಂತಹ ಈ ಒಂದು ಪರಿಸ್ಥಿತಿನಲ್ಲೂ ಕೂಡ ಈ ಯುವಕ ಪ್ರಜ್ಞೆಯನ್ನು ಕಳೆದುಕೊಂಡಿರೋದಿಲ್ಲ. ಮತ್ತು ತನ್ನ ತಂದೆ ತಾಯಿ ಬಂಧು ಬಂಧುಗಳಿಗೆ ಮತ್ತು ಸ್ನೇಹಿತರಿಗಾಗಿ ತನ್ನ ಕೊನೆಯ ವಿಡಿಯೋ ಎಂಬಂತೆ ಒಂದು ವಿಡಿಯೋವನ್ನು ಚಿತ್ರೀಕರಣ ಮಾಡ್ತಾ ಇರ್ತಾನೆ. ಆತನಿಗೆ ತಾನಿನ್ನೂ ಬದುಕುವ ಪರಿಸ್ಥಿತಿನಲ್ಲಿ ಉಳಿದಿಲ್ಲ ಅಂತ ಅಂದ್ಕೊಂಡಿರ್ತಾನೆ. ಈ ಸ್ಥಿತಿಯಲ್ಲಿ ಆ ಯುವಕನನ್ನು ಆತನ ಬಂಧುಗಳು ಹತ್ತಿರದ ಒಂದು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರ್ತಾರೆ. ಆದರೆ ಅಲ್ಲಿ ಇರತಕ್ಕಂತಹ ದೊಡ್ಡ ದೊಡ್ಡ ಡಾಕ್ಟರ್ಗಳು ಕೂಡ ಈತನೇ ಈ ಒಂದು ಪರಿಸ್ಥಿತಿಯನ್ನು ನೋಡಿ ತಮ್ಮ ಒಂದು ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ. ಆದರೂ ಕೂಡ ಆತನ ಬಂಧುಗಳು ಕೊನೆಯ ಪ್ರಯತ್ನ ಎಂಬಂತೆ ಆತನನ್ನು ನಗರದ ಗ್ಲೋಬಲ್ ಸಿಟಿ ಹಾಸ್ಪಿಟ್ಲಿಗೆ ಕರೆತರ್ತಾರೆ. ಆಗ ಅಲ್ಲಿನ ಒಂದು ಸೆಂಟರ್ ಹೆಡ್ ಆಗಿರ್ತಕ್ಕಂತಹ ನಿತೀಶ್ ಕುಮಾರ್ ಉಪಾಧ್ಯಾಯ ಅವರು ಏನಿರ್ತಾರೆ, ಅವರು ಒಂದು ಟೀಮನ್ನು ರೆಡಿ ಮಾಡ್ಕೊಳ್ತಾರೆ. ರೆಡಿ ಮಾಡಿಕೊಂಡು ಅವರ ನೇತೃತ್ವದಲ್ಲಿ ಒಂದು ಏನು ಕಾರ್ಯವನ್ನು ಕೈಗೊಳ್ತಾರೆ, ಅದು ಒಂದು ಯಾವ ಒಂದು ಚಮತ್ಕಾರಕ್ಕೂ ಕೂಡ ಕಡಿಮೆ ಇಲ್ಲದಂತಾಗತ್ತೆ. ಈ ಒಂದು ಯುವಕ ಇರುವಂತಹ ಪರಿಸ್ಥಿತಿಯನ್ನು ನೋಡಿದರೆ, ಅದರ ಒಂದು ಗಂಭೀರತೆಯನ್ನು ನೋಡಿದರೆ ಈ ಯುವಕ ಬದುಕುವ ಚಾನ್ಸೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಆತನಿಗೆ ತೊಂದರೆಯಾಗಿರುತ್ತದೆ. ಆದರೆ ಈ ಒಂದು ಟೀಮ್ ಏನಿದೆ ಅವರು ಬಹಳ ಪ್ರಯಾಸಪಟ್ಟು ಇವನ ಒಂದು ಆಪ್ರೇಷನನ್ನು ಮಾಡ್ತಾರೆ. ಈ ಒಂದು ಪ್ರಯಾಸ ಏನಿರುತ್ತೆ ಇದು ಡಾಕ್ಟರ್ ನವೀನ್ ಕುಮಾರ್ ಹಾಗೂ ಅವರ ನೇತೃತ್ವದ ತಂಡ ಏನಿದೆ ಅದು ಗಂಟೆಗಟ್ಟಲೆ ಸತತವಾಗಿ ಪ್ರಯತ್ನ ಮಾಡಿ ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸ್ತಾರೆ. ಸ್ನೇಹಿತರೆ, ಈ ಎಲ್ಲ ತಂಡದ ಒಂದು ಪ್ರಯತ್ನದ ಫಲವಾಗಿ ಆ ಯುವಕನ ಪ್ರಾಣ ಉಳಿಸಿ ಆತನಿಗೆ ಹೊಸ ಜೀವನವನ್ನು ನೀಡ್ತಾರೆ.
ಆಪರೇಷನ್ನು ಸಕ್ಸಸ್ ಆದ ನಂತರ ಈ ಒಂದು ಘಟನೆಯ ವಿವರವನ್ನು ನೀಡ್ತಾ ಯುವಕ ಹೇಳ್ತಾನೆ, ಆಕಳನ್ನು ಆ ಕಬ್ಬಿಣದ ರಾಡಿಗೆ ಕಟ್ಟಿ ಅಲ್ಲಿಯೇ ತಾನು ಒಂದು ಫೋಟೋ ತೆಗೆಯೋದಕ್ಕೆ ಅಂತ ಕೂತಿದ್ದೆ. ಆಗ ಅಲ್ಲಿ ಅಚಾನಕ್ಕಾಗಿ ಉದ್ರಿಕ್ತಗೊಂಡು ಒಂದು ಹಸು ಏನಿದೆ ಅದು ಓಡಿದ್ದರಿಂದ ಅದರ ಪರಿಣಾಮವಾಗಿ ನೆಲದಲ್ಲಿ ನೆಟ್ಟಿದ್ದಂತಹ ರಾಡ್ ಏನಿದೆ ಅದು ಎಷ್ಟು ರಭಸವಾಗಿ ಬಂದು ಆತನ ಮುಖವನ್ನು ಸೀಳಿಕೊಂಡು ಹೋಯಿತಂತಂದರೆ, ಮುಖವನ್ನು ಹೊಕ್ಕಂತಹ ರಾಡ್ ಏನಿದೆ ಅದು ತಲೆಯ ಹಿಂಭಾಗದಿಂದ ಹೊರಬಂತು ಅಂತ ಹೇಳ್ತಾನೆ. ಈ ಒಂದು ಘಟನೆಯ ಬಗ್ಗೆ ಈತನ ಬಂಧುಗಳು ವಿವರಿಸ್ತಾ ಹೇಳ್ತಾರೆ, ಸೂರ್ಯಾಸ್ತದ ಸಮಯದಲ್ಲಿ ಆ ಒಂದು ಸೂರ್ಯಾಸ್ತದ ಒಂದು ಚಿತ್ರವನ್ನು ಅಂದರೆ ಫೋಟೋವನ್ನು ತೆಗಿಲಿಕ್ಕೆ ಈತ ಕೂತಿರುವಾಗ ಈ ಒಂದು ಘಟನೆ ನಡೀತು ಅಂತ ಹೇಳ್ತಾರೆ. ಮತ್ತು ಆಪರೇಷನ್ ಆದ ನಂತರ ಆತನ ಈಗಿನ ಪರಿಸ್ಥಿತಿ ಬಹಳ ಮಟ್ಟಿಗೆ ಸುಧಾರಿಸಿದೆ ಅಂತಲೂ ಕೂಡ ಅವರು ತಿಳಿಸ್ತಾರೆ. ಈ ಒಂದು ಆಪರೇಷನ್ಗೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೀಡ್ತಾ ಡಾಕ್ಟರ್ ಹೇಳ್ತಾರೆ, ಆತನ ಮುಖವನ್ನು ಹೊಕ್ಕಿರ್ತಕ್ಕಂತಹ ರಾಡ್ ಏನಿದೆ ಅದು ಆತನ ತಲೆಯ ಹಿಂಭಾಗವನ್ನು ಸೀಳಿಕೊಂಡು ಹೊರಬಂದಿದೆ. ಆದರೆ ಅಲ್ಲಿ ಯಾವುದೇ ಒಂದು ಅತಿರೇಕದ ಸಮಸ್ಯೆ ಆಗಿರಲಿಲ್ಲ. ಹಾಗಾಗಿ ಈ ಒಂದು ಆಪರೇಷನನ್ನು ನಾವು ಕಷ್ಟಪಟ್ಟು ಸಕ್ಸಸ್ಫುಲ್ಲಾಗಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಏನೇ ಆದರೂ ಸ್ನೇಹಿತರೆ, ಈ ಒಂದು ವೈದ್ಯರ ಒಂದು ಕಾರ್ಯ ಏನಿದೆ ಅದು ಬಹಳ ಶ್ಲಾಘನೀಯವಾಗಿರುವಂಥದ್ದು ಮತ್ತು ಆತನಿಗೆ ಪುನರ್ಜನ್ಮವನ್ನು ನೀಡಿದಂತಹ ಕೆಲಸ ಆಗಿದೆ. ಹೀಗಾಗಿ ಇಂತಹ ಒಂದು ವೈದ್ಯ ವೃತ್ತಿಯಲ್ಲಿ ಇರುವಂತಹ ವೈದ್ಯರಿಗೆ ನಾವು ಎಷ್ಟು ಒಂದು ಕೃತಜ್ಞತೆಯನ್ನು ಹೇಳಿದರೂ ಕೂಡ ಸಾಲದು. ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.